Hi, hello, good morning. ಇವತ್ತು ಮೂವತ್ತೊಂದನೇ ದಿನದ vlog. ನೈಟೆಲ್ಲ ಜಗಳ ಆಗಿದ್ದ ಪರಿಣಾಮ ನೀರು ಬೇರೆ ಬಿಟ್ಟಿರಲಿಲ್ಲ ಟೂ ಡೇಸಿಂದ. ಇವತ್ತಿಗೆ ಮೂರು ದಿನ ಆಯಿತು ಪಾತ್ರೆ ತೊಳೆದು, ಪಾತ್ರೆ ಎಲ್ಲ ಹಂಗೆ ಸ್ಟಾಕ್ ಇದ್ದಾವೆ. ಇವಾಗ ಬಂದರೆ ನೀರು ಬಿಟ್ಟಿದ್ರು. ಸೊ ಮಧ್ಯರಾತ್ರಿ ಮೂರು ಗಂಟೆ ಟೈಮಲ್ಲಿ ನೀರು ಬರ್ತಾಯಿತ್ತು. ಅದು ನೆಲ್ಲಿ ಆನ್ ಮಾಡಿ ಮಲ್ಕೊಬಿಟ್ಟಿದ್ದೀನಿ, ಆ ಸೌಂಡಿಗೆ ಎಚ್ಚರಿಕೆ ಆಗ್ಬಿಡ್ತು. ಸೊ ಬಂದು ನೆಲ್ಲಿ ಈ ನೆಲ್ಲಿ ಆಫ್ ಮಾಡಿ, ಬಾತ್ರೂಮ್ ನೆಲ್ಲಿ ಆಫ್ ಮಾಡಿ ಎಲ್ಲ ಮಾಡಿದ್ದೆ. ಮಾಡಿಬಿಟ್ಟು ಹೋಗಿ ಮಲ್ಕೊಳ್ಳೋ ಹೊತ್ತಿಗೆ ಅರ್ಧ ಬರ್ಧ ನಿದ್ದೆ ಆಗಿತ್ತಲ್ಲ, ಸ್ವಲ್ಪ ಲೇಟಾಗಿ ಒಂಬತ್ತುವರೆಗೆ ಎದ್ದಿದ್ದೀನಿ. ಸೊ ಇವಾಗ ಎದ್ದು ಏನಾದರೂ ಮಾಡ್ಕೋಬೇಕು, ಫಸ್ಟು ತಿಂಡಿ ಏನಾದರೂ ಮಾಡ್ಕೋಬೇಕು. ಮತ್ತು ನಿನ್ನೆ ಆಗಿರೋ ಫೈರಿಂಗ್ ಕ್ಲಾಸ್ದು ಯಾವ ಥರ ಫೈರಿಂಗ್ ಆಗಿದೆ ಅಂತ ನೋಡಬೇಕು. ನಾನು ತಗೊಬಂದು ಒಳಗಡೆ ಇಟ್ಟಿದ್ದಷ್ಟೇ, ಮತ್ತೆ ನೋಡಲಿಲ್ಲ. ಅಷ್ಟೆಲ್ಲ ರಂಪ ರಾಮಾಯಣ ಆಯಿತು ನಿನ್ನೆ. ಅವ್ರೇನು ಅಂದರೆ ಬೂದಿ ಮತ್ತು ಈ ಥರ ಮಸಿ ಎಲ್ಲ ನೋಡೇ ಇಲ್ವಂತೆ ಹಳೆ ಕಾಲದವರು. ಇದನ್ನೆಲ್ಲ ನೋಡದೆ ಅವತ್ತೇ ಆವಾಗಲೇ ಗ್ಯಾಸ್ ಬಂದ್ಬಿಟ್ಟಿತ್ತ ಅಂತ ನನಗೊಂದು ಕಡೆ ಡೌಟ್ ಆಯಿತು. ಗ್ಯಾಸ್ ಬರಲಿ ಬರದೇ ಇರಲಿ, ಹಳೆ ಕಾಲದಲ್ಲಿ ನಾನು ಡಿಗ್ರಿ ಓದಬೇಕಾದ್ರೇ ನಾವು ಗ್ಯಾಸ್ ತಗೊಂಡಿರಲಿಲ್ಲ. Two thousand ten to thirty ನಾನು ಡಿಗ್ರಿ ಮಾಡಿದ್ದು. ಆ ಇಯರಲ್ಲೇ ನಾವು ಗ್ಯಾಸ್ ತಗೊಳ್ದೆ ನಾನು ಒಲೆಯಲ್ಲೇ ಅಡುಗೆ ಮಾಡ್ತಾಯಿದ್ದಿದ್ದು. ಆವಾಗಲೆಲ್ಲ ಮಸಿ ಎಲ್ಲ ಮುಟ್ಟಿ ಎಲ್ಲ ಅಭ್ಯಾಸ ಇದೆ ನನಗೆ. ಇವರು ಸ್ವಲ್ಪ ಸ್ವಲ್ಪ ಮಸಿ ಬಿದ್ದಿದ್ದಕ್ಕೆ ಅಲ್ಲಿ ಎಲ್ಲೋ ಗಾಳಿಗೆ ಆಪ್ ಬಿದ್ದಿತ್ತೇನೋ, ಅದನ್ನೆಲ್ಲ ತುಳಿದ್ಬಿಟ್ಟು ಯಾರೋ ಒಬ್ರು ಇಲ್ಲಿದ್ದಾರೆ ಫಿಟ್ಟಿಂಗ್ ಇಡೋಕ್ಕೆ ಅಂತಲೇ ಇದ್ದಾರೆ. ನಾನು ನೋಡಿಬಿಟ್ಟು ನಾವು ಕಷ್ಟಪಟ್ಟು ಕೆಲಸ ಮಾಡ್ತಾ ಇರ್ತೀವಿ, ಆ ಕೆಲಸ ನೋಡಿ ಸಹಿಸ್ಕೊಳಕ್ಕಾಗದೇ ಇರೋರು ಅವ್ರಿಗೆ ಫಿಟ್ಟಿಂಗ್ ಇಡ್ತಾರೆ. ಅವ್ರು ಫಿಟ್ಟಿಂಗ್ ಇಟ್ಟಾದ್ಮೇಲೆ ಬೇಕು ಅಂತಲೇ ಜಗಳ ತಕ್ಕೊಂಡು ಬರ್ತಾರೆ. ಸೊ ಏನೂ ಮಾಡಿಲ್ಲ ಅಲ್ಲಿ. ನಾನು ಬೆಂಕಿ ಹಾಕಿದರೆ ನನಗೂ ಗೊತ್ತಲ್ವಾ ಏನಾಗುತ್ತೆ ಅನ್ನೋದು. ಅಲ್ಲೇ ವೆಯ್ಟ್ ಮಾಡ್ಕೊಂಡು ನೋಡ್ಕೊಂಡು ನಾನು ವೀಲ್ ಚೇರಲ್ಲೇ ಇರ್ತೀನಿ. ಬೆಂಕಿ ಹಾಕ್ಬಿಟ್ಟು ನಾನು ಯಾವತ್ತೂ ಒಳಗಡೆ ಬರಲ್ಲ. ನನಗೂ ಭಯ ಇರುತ್ತಲ್ವ ಏನಾದರೂ ಆಗಿಬಿಟ್ರೆ ಅಂತ. ನಾನು ಯಾವತ್ತೇ ಬೆಂಕಿ ಹಾಕಿದ್ರು ವೀಡಿಯೋದಲ್ಲಿ ನೋಡ್ತಾ ಇರ್ತೀರಾ, ಪದೇ ಪದೇ ಹೋಗಿ ನೋಡ್ತಾ ಇರ್ತೀನಿ ನಾನು. ನನಗೂ ಗೊತ್ತಿರುತ್ತೆ ಏನಾಗುತ್ತೆ ಮುಂದೆ, ಏನಾಗ್ಬೋದು ಅಂತ. ಬೇಕು ಅಂತಲೇ ಜಗಳ ತೆಗಿಯೋರಿಗೆ ಏನು ಮಾಡೋಕ್ಕಾಗುತ್ತೆ. ಎಲ್ಲ ಚೆನ್ನಾಗಿ ಬೆಂದಿದೆ. ಈ ಸಾರಿ ಬೀಡ್ಸು ಜಾಸ್ತಿ ಮಾಡಿಟ್ಕೊಂಡಿದ್ದೆ, ಪೆಂಡೆಂಟ್ಸ್ಗೆ ಬೀಡ್ಸ್ ಬೇಕಾಗುತ್ತೆ, ಅದಕ್ಕೆ ಬೀಡ್ಸ್ ಜಾಸ್ತಿ ಮಾಡಿಟ್ಕೊಂಡಿದ್ದೆ. ಸೊ ಇವಾಗ ಇದನ್ನೆಲ್ಲ ತೆಗೆದ್ಬಿಟ್ಟು ತೊಳೆದಕ್ಕೆ ಹಾಕ್ತೀನಿ. ನೋಡಿ, ಈ ಥರ ಸೌಂಡ್ ಬರಬೇಕು, ಎಷ್ಟು ಚೆನ್ನಾಗಿದೆ ಸೌಂಡು. ಇದು ಪೆಂಡೆಂಟು ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ತುಂಬ ಇಷ್ಟ ಆಯಿತು ನನಗೆ. ಇದಕ್ಕೆ ಇಲ್ಲೊಂದು ಪಿನ್ನು, ಇಲ್ಲೊಂದು ಪಿನ್, ಎರಡು ಪಿನ್ ಹಾಕಿದ್ದೀನಿ.
ಅದರೊಳಗೆಲ್ಲ ನನ್ನ ಫೇವ್ರೇಟ್ ಒಂದು ಒಡೆದೋಯ್ತು. ಇದು ಚೆನ್ನಾಗಿದೆ, ಇದು ಆನ್ಲೈನ್ ಕ್ಲಾಸಲ್ಲಿ ಹೇಳ್ಕೊಟ್ನಲ್ಲ ಅದನ್ನು. ಬಟ್ ಒಂದೇ ಒಂದು ಒಡೆದೋಗಿದೆ, ನಂಗೆ ತುಂಬ ಇಷ್ಟ ಇದ್ದಿದ್ದು. ಅದು ಫಸ್ಟ್ ಟೈಮ್ ಬೇರೆ ಟ್ರೈ ಮಾಡಿದ್ದೆ, ಅದೇ ಒಡೆದೋಗಿದೆ. ತುಂಬ ಬೇಜಾರಾಯಿತು. ನಾನು ಈ ಕಡೆಯಿಂದ ಆ ಕಡೆಗೆ ತಿರುಗಬೇಕಾದ್ರೆ ಪಟ್ಟಂತ ಹೊಡಿತು. ಅಂದರೆ ಏರ್ ಬಬ್ಬಲ್ ಒಳಗಡೆ ಇರ್ಬೋದು ಇದು. ಅಂದರೆ ಒಂದೊಂದು ಸಾರಿ ಏರ್ ಬಬ್ಬಲ್ ಒಳಗಡೆ ಇದ್ದರೆ ಮಣ್ಣಲ್ಲಿ ಗೊತ್ತಾಗಿರಲ್ಲ ನಮಗೆ ಮಾಡೋವಾಗ. ಸೊ ಹಂಗಾಗಿ ನೋಡಿ ಎಷ್ಟು ಚೆನ್ನಾಗಿತ್ತಿದು. ಮತ್ತು ಇನ್ನೊಂದು ಸಾರಿ ಟ್ರೈ ಮಾಡಬೇಕಿದನ್ನು, ಯಾಕಂದರೆ ಹೊಸ ಡಿಸೈನ್ ಮಾಡಿದ್ನ, ಒಡೆದೋಯ್ತು, ಬೇಜಾರಾಯಿತು. ಇಲ್ಲಿ ಸ್ವಲ್ಪ ಒಡೆದೋಗಿದೆ. ಇವಾಗ ಇದು ಒಡೆದೋಗಿದೆಯಲ್ಲ, ಈಗ ಒಡೆದೋಗಿರೋದನ್ನ ಏನು ಮಾಡ್ತೀನಿ ಅಂದರೆ ಬೀಡ್ಸ್ಗಳೆಲ್ಲ ತಕ್ಕೊಬಿಡ್ತೀನಿ, ಮತ್ತು ಇದೇ ಥರ ಪೆಂಡೆಂಟ್ಗೆ ಹಾಕ್ಬೋದು ನಾವು. ಸೊ ಅದಕ್ಕೋಸ್ಕರ ತೆಕ್ಕೊಬಿಡ್ತೀನಿ. ಎಲ್ಲನೂ ಚೆನ್ನಾಗಿ ಫೈಯರ್ ಆಗೈತೆ. ಇದು ನೋಡಿ, ಇದು ತುಂಬ ಚೆನ್ನಾಗಿ ಬಂದಿದೆ. ಇವಾಗ ಇದನ್ನೆಲ್ಲ ತೆಗೆದು ತೊಳೆಯೋಕೆ ಹಾಕ್ತೀನಿ. ಡೈಲಿ ಒಬ್ಬಳೇ ಇರ್ತಾ ಇದ್ದೆ. ಸೊ ಇವತ್ತು ಒಬ್ಬರು ಸ್ಪೆಷಲ್ ಮೆಂಬರ್ ಒಬ್ಬರು ನಮ್ಮ ಮನೆಗೆ ಬಂದಿದ್ದಾರೆ. ಅವ್ರು ಯಾರು ಅಂತ ನಿಮ್ಗೆ ಗೊತ್ತಿಲ್ಲ. ಸೊ ಇವಾಗ ತೋರಿಸ್ತೀನಿ ಅವ್ರು ಯಾರಂತ. ಹಲೋ, ಹಾಯ್ ಮಾಡು. ಬಾ, ಒಳಗೆ ಬಾ, ಹೊರಗೆ ಬಾ. ಬಾರಪ್ಪ, ನಿನ್ನ ನೋಡ್ಕೊಳ್ಳೋದು ನಾನೇ ಇನ್ಮೇಲೆ. ಬಾ, ಹೊರಗೆ ಬಾ. ಹಾಲು ಇಟ್ಟಿಲ್ವ ಇಲ್ಲಿ, ಕುಡಿ. ಬಾ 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 ಬಾಮ್ಮ. ಇವನ್ನ ಕಟ್ಟಾಕಿದ್ದೀವಿ, ಯಾಕೆ ಅಂದರೆ ಓಡೋಗ್ಬಿಟ್ರೆ ಅವನಿಗೆ ಗೊತ್ತಿಲ್ವಲ್ಲ, ಏನೋ ಹೊಸ ಜಾಗ ಅಲ್ವಾ, ಅದಕ್ಕೆ. ಇಷ್ಟು ದಿನ ಬೆಕ್ಕನ್ನು ಹುಡುಕ್ತಾ ಇದೆ, ಯಾರೂ ತಂದು ಕೊಟ್ಟಿರಲಿಲ್ಲ. ಇವತ್ತು ಹೆಂಗೆ ಬಂತು ಅಂತ ಹೇಳಿದರೆ, ನನ್ನ ಟೆರಕುಟ ಕ್ಲಾಸಿಗೆ ಜಾಯ್ನ್ ಆಗಿರುವಂಥ ಒಬ್ಬರು ನಮ್ಮ ಮನೆಗೆ ಬಂದು ಹಿಡ್ಕೊಟ್ಬಿಟ್ಟು ಹೋಗಿದ್ದಾರೆ ಅವರು. ಅಂದರೆ ಅಲ್ಲಿಂದ ಅವರು ಊರಿಂದ ತೊಗೊಂಡು ಬಂದು ಕೊಟ್ಬಿಟ್ಟು ಹೋದರು. ಸೊ ಇವಾಗ ಅಷ್ಟೇ ಬಂದಿದ್ರು ಅವರು. ಸೊ ಪೇಂಟಿಂಗ್ ಕ್ಲಾಸ್ ಇತ್ತಲ್ಲ, ಇಲ್ಲೇ ಸ್ವಲ್ಪ ನೋಡ್ಕೊಂಡು ಹೋಗಿದ್ದಾರೆ. ಅವ್ರು ಜಾಯ್ನ್ ಆಗಿದ್ದರು, ಹಂಗೇನೆ ಇಲ್ಲಿಗೆ ಬಂದಾದ್ಮೇಲೆ ಸ್ವಲ್ಪ ನೋಡ್ಕೊಂಡು ಹೋಗಿದ್ದಾರೆ. ಲಾಸ್ಟ್ ಕ್ಲಾಸು ನಾಳೆ ಇದೆ. ಸೊ ನಾಳೆ ಕ್ಲಾಸ್ ಮುಗ್ದಾದ್ಮೇಲೆ ನಾನು ನಮ್ಮ ಮನೆ ಕೆಲಸಕ್ಕೆ ಅಂತ ಊರಿಗೆ ಹೋಗ್ತಾ ಇದ್ದೀನಿ. ಇವತ್ತು ಏನು ಕೆಲಸನೂ ಮಾಡಿಲ್ಲ ಪಾಪ. ಅವ್ರು ಬಂದಿದ್ದರೆ ಕಸನ ಗುಡಿಸಿಲ್ಲ, ಏನೂ ಇಲ್ಲ ಮನೇಲಿ, ಹಂಗೆ ಇದೆ ಕಸ ಎಲ್ಲ. ಸೊ ಅದಕ್ಕೆ ಇವಾಗ ಕಸ ಗುಡಿಸಿ ಎಲ್ಲ ಕ್ಲೀನ್ ಮಾಡಬೇಕು. ಇವಾಗ ಆಗಲೇ ಒಂದು ಮುಕ್ಕಾಲು ಟೈಮು, ಕ್ಲಾಸೆಲ್ಲ ಮುಗೀತು, ಆನ್ಲೈನ್ ಕ್ಲಾಸಸ್ಸು. ಇವಾಗ ಏನಾದರೂ ನನ್ನ ಪೂರ್ವಿ ಇದ್ದಿದ್ದರೆ, ಆ ಬೆಕ್ಕಂದರೆ ತುಂಬ ಇಷ್ಟ ಅವನಿಗೆ. ಆ್ಯಕ್ಚುಲಿ ನನ್ನ ಥರನೇ ಪ್ರಾಣಿ ಪಕ್ಷಿಗಳಂದರೆ ತುಂಬಾ ಇಷ್ಟಪಡ್ತಾನೆ. ಅವ್ನು ಹೇಳ್ತಾ ಇದ್ದ, ನಾನು ಹೋಗೋಕೆ ಮುಂಚೆ ಬೆಕ್ಕು ತಂದು ಸಾಕು ಮಮ್ಮಿ ಅಂತ. ನಾನು ನಿನ್ನೆ ಸಾಕೋಕ್ಕಾಗ್ತಿಲ್ಲ, ಅವನೆಲ್ಲ ಹೆಂಗೋ ಸಾಕಲಿ ಅಂತ ಹೇಳಿದ್ರೆ ಅವ್ನು ಹೇಳಿದ್ದು ಒಂದೇ, ಮಮ್ಮಿ ನನಗೆ ಸಾಕೋ ಖರ್ಚಿದೆಯಲ್ಲ ಅದನ್ನು ನಾನು ಹೋದ್ಮೇಲೆ ಬೆಕ್ಕನ್ನ ನೋಡ್ಕೋಬೇಕು ನೀನು, ಬೆಕ್ಕು ತಂದಾದ್ಮೇಲೆ ನಂಗೆ ಹೇಳ್ಬೇಕು ನೀನು ಅಂತ ಹೇಳಿದ್ದ. ನೋಡಿದರೆ ಊರಲ್ಲಿ ಅವನು ಯಾರು ಕಾಂಟ್ಯಾಕ್ಟ್ ಇಲ್ದಂಗೆ ಆಗ್ಬಿಟ್ಟೈತೆ. ಅವನು ಯಾವ ಫೋನಿಂದನೂ ಕಾಂಟ್ಯಾಕ್ಟೇ ಮಾಡ್ತಾಯಿಲ್ಲ. ಸೊ ಅವನು ಇನ್ನು ಯಾವಾಗ ಬೆಂಗಳೂರಿಗೆ ಬರ್ತಾನೆ ಅಂತ ನನಗೂ ಗೊತ್ತಿಲ್ಲ. ಸೊ ಅವ್ನು ಬಂದಿದ್ದ ತಕ್ಷಣ ಮೊದಲು ಹೋಗಿ ನೋಡಬೇಕು.
ಆಮೇಲೆ ಬೆಕ್ಕು ಇದೆ ಮನೇಲಿ ಅಂತ ಹೇಳಿದ್ರು ಅವನು ಓಡ್ ಬರ್ತಾನೆ. ಆದರೆ ಏನು ಮಾಡೋದು, ಸ್ಕೂಲ್ ಸ್ಟಾರ್ಟ್ ಆಗಿಬಿಟ್ರೆ ಮತ್ತೆ ಕರ್ಕೊಂಬರೋದಕ್ಕಾಗಲ್ಲ. ನೋಡ್ಬೇಕೇನಾಗುತ್ತೆ ಅಂತ. ಇವಾಗ ಕಸ ಗುಡಿಸ್ತಾ ಇದ್ದೀನಿ. ಕಸ ಗುಡ್ಸಾದ್ಮೇಲೆ ಮನೆ ಒರೆಸ್ಬೇಕು. ಮತ್ತೆ ಡೈಲಿ ಒರೆಸ್ತೀನಿ ಮನೇನ, ಒಂದೊಂದು ಸಾರಿ ಎರಡೆರಡು ಸಾರಿ ಒರೆಸ್ತೀನಿ. ಯಾಕಂದರೆ ಇದು ಟೇಲ್ಸ್ ನೋಡಿ ಈ ಥರ ಕಲರ್ಸ್ ಇದೆಯಲ್ಲ, ಸೊ ನನ್ನ ಟೈರ್ ಮಾರ್ಕ್ ಬಂದಾಗೆಲ್ಲ ಗಲೀಜಾಗುತ್ತೆ. ಸೊ ನೋಡಿ, ಇದು ಹೊಸ್ದಾಗಿ ಮಾಡ್ಕೊಂಡಾಗ ಚೆನ್ನಾಗೇ ಇತ್ತು. ಇದು ಮರದ್ದಲ್ವಾ, ಟೈರ್ ಮಾರ್ಕ್ ಬಿದ್ದು ಬಿದ್ದು ಹೆಂಗಾಗಿದೆ ನೋಡಿ. ಸೊ ಏನು ಮಾಡೋಕ್ಕಾಗಲ್ಲ, ಯಾಕಂದರೆ ಟೈಯರ್ ಇರೋ ಕಡೆ ಇದ್ದೇ ಇರುತ್ತೆ ಗಲೀಜು. ಯಾಕಂದರೆ ಹೊರಗಡೆ ಹೋಗಿ ಬರ್ತೀನಿ, ನೆಲದಲ್ಲೆಲ್ಲ ಓಡಾಡ್ಕೊ ಬರ್ತೀನಿ, ರೋಡ್ ಮೇಲೆ ಓಡಾಡ್ಕೊ ಬರ್ತೀನಿ, ಅದರಿಂದ. ಸೊ ನಮಗೆ ವೀಲ್ ಚೇರ್ ಬಿಟ್ಟರೆ ಬೇರೆ ಬದುಕೇ ಗೊತ್ತಿಲ್ವಲ್ಲ. ವೀಲ್ ಚೇರ್ ಇಲ್ಲಾಂದರೆ ಲೈಫಲ್ಲಿ ನಮಗೆ ಏನೂ ಮಾಡೋಕ್ಕಾಗಲ್ಲ, ಕೆಳಗಡೆ ಇಳಿಯೋಕ್ಕಾಗೋದಿಲ್ವಲ್ಲ. ಸೊ ವೀಲ್ ಚೇರೇ ನಮ್ಮ ಕಾಲ್ಗಳ ಥರ ಇವಾಗ. ಸೊ ಎಲ್ಲಿಗೆ ಹೋದರೂ ನಾವು ಅದನ್ನು ತಗೊಂಡೇ ಹೋಗ್ಬೇಕಷ್ಟೆ. ಈಗ ಬಂದಿದ್ದವರು ಬೆಕ್ಕನ್ನು ಊರಿಂದ ಹಿಡ್ಕೊಬರೋದಲ್ದೆ ಇಲ್ಲಿ ಬಂದು ಹಾಲು ತೊಗೊಬಂದು ಕೊಟ್ಟಿದ್ದಾರೆ ಅರ್ಧ ಲೀಟ್ರು ಬೆಕ್ಕಿಗೆ ಅಂತ. ಮತ್ತು ಒಂದು ಕೆ ಜಿ ಬನಾನೂ ತೊಗೊಂಡು ಬಂದಿದ್ದಾರೆ. ಬೇಡ ಅಂತ ಹೇಳಿದೆ. ಆಮೇಲೆ ಊಟನೂ ತೊಗೊಂಡ್ಬಂದಿದ್ದಾರೆ. ಬೆಳಗ್ಗೆ ನೋಡಿ ಟಿಫನ್ ಮಾಡೋಕ್ಕಾಗಿಲ್ಲ ನನಗೆ. ನೋಡಿದ್ರೆ ಮನೆ ಕಸನೂ ಗುಡಿಸಿರ್ಲಿಲ್ಲ, ಏನೂ ಮಾಡಿಲ್ಲ ಬೆಳಗ್ಗೆ ಎದ್ದು ನಾನು. ಏನಾಗಿದ್ದೋ ನನಗೆ ಗೊತ್ತಾಗಲಿಲ್ಲ. ಟೈಮ್ ಬೇರೆ ಬೇಗ ಆಗಿಬಿಡ್ತು. ಆ ಬೇಕಿಂಗ್ ಹಾಕಿದ್ನಲ್ಲ ಅದನ್ನೆಲ್ಲ ತೆಗೆದು ತೊಳೆದು ಒಂದು ವೀಡಿಯೋ ಮಾಡೋ ಹೊತ್ತಿಗೆ ಟೈಮ್ ಆಗಿಬಿಡ್ತು. ಸೊ ಕ್ಲಾಸಿಗೆ ಮುಂಚೆ ಬೇಗ ಓಡೋಗಿ ಒಂದು ಇಡ್ಲಿ ತೊಗೊಂಬಂದು ತಿಂದ್ಬಿಟ್ಟು ಕ್ಲಾಸ್ ಸ್ಟಾರ್ಟ್ ಮಾಡಿದೆ. ಸೊ ಅವ್ರಿಗೆ ಗೊತ್ತಾಯ್ತಲ್ಲ ನಾನು ಈ ಥರ ಹತ್ತು ನಿಮಿಷ ಲೇಟಾಗಿ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳಿದ್ದೆ. ತಿಂದ್ಬಿಟ್ಟು ಕ್ಲಾಸ್ ಸ್ಟಾರ್ಟ್ ಮಾಡೋ ಹೊತ್ತಿಗೆ ಲೇಟ್ ಆಗಿಬಿಡ್ತು ಹನ್ನೆರಡು ಗಂಟೆಗೆ. ಅದಕ್ಕೆ ಏನು ಮಾಡಿದ್ದಾರೆ, ಬರೋವಾಗ ಊಟನೂ ತೊಗೊಂಡ್ಬಿಟ್ಟಿದ್ದಾರೆ ಹೋಟೆಲಿಂದ. ಬೇಡ ಅಂದ್ರೂ ಅನ್ನ ಸಾಂಬಾರೆಲ್ಲ ತೊಗೊಂಬಂದು ಕೊಟ್ಟು ಹೋದರು. ಬಟ್ ಬೆಕ್ಕಿಗೋಸ್ಕರ ಬರ್ತಾಯಿದ್ದೀನಿ, ಅರ್ಧ ದಾರಿಗೆ ಬರ್ತೀರಾ ಅಂತ ಕೇಳಿದರು ಫಸ್ಟು. ಆಮೇಲೆ ನಾನು ಹೆಂಗಪ್ಪ ಹೋಗೋದು ಅಂತ ಯೋಚನೆ ಮಾಡ್ತಿದ್ದೆ. ಅಷ್ಟರಲ್ಲಿ ನೋಡಿ ಅವರೇ ಬಂದುಬಿಟ್ರು, ಇಲ್ಲ ನಾನೇ ಮನೆಗೆ ಬರ್ತೀನಿ ಅಂತ. ಆಮೇಲೆ ನನ್ನ ಹತ್ರ ಎರಡು ಕೆ ಜಿ ಮಣ್ಣಿತ್ತು ಎಕ್ಸ್ಟ್ರಾ, ಅದಕ್ಕೆ ಮಣ್ಣು ಬೇಕಾಗಿತ್ತು ಅಂತ ಹೇಳಿದರು. ಸೊ ಮಣ್ಣನ್ನು ಕೊಟ್ಟು ಕಳಿಸಿದ್ದೀನಿ. ಮನೆಯೆಲ್ಲ ಒರೆಸಿದಾಯಿತು. ಸೊ ಬೆಕ್ಕಣ್ಣ ಇವಾಗ ಮಲ್ಕೊಂಡಿದ್ದಾನೆ, ಚೆನ್ನಾಗಿ ಗೊರಕೆ ಹೊಡಿತಾವನೆ. ಸದ್ಯ ರಾತ್ರಿ ಬಿಡ್ಕೊಳ್ದೇ ಇದ್ರೆ ಸಾಕು, ಸೌಂಡ್ ಕೇಳಿಸ್ಕೊಬೇಕಲ್ಲ ಅದು. ಕತೆ ಗೋವಿಂದ ಏನಾಗುತ್ತೋ ಗೊತ್ತಿಲ್ಲ. ನಿನ್ನೆ ಒಂದು ರಾಮಾಯಣ, ಇವತ್ತೊಂದು ರಾಮಾಯಣ ನಡಿಬೋದು, ಗೊತ್ತಿಲ್ಲ. ಸದ್ಯ ಬಾಗ್ಲಾಕೊಂಬಿಡ್ತೀನಿ ನಾನು. ಸದ್ಯ ನೀನು ಬಡ್ಕೊಂಬೇಡಪ್ಪ ನೈಟು. ಆ್ಯಕ್ಚುಲಿ ಮನೆ ಕ್ಲೀನ್ ಆದರೆ ಎಷ್ಟು ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಬರುತ್ತೆ ಗೊತ್ತಾ? ಒಂಥರ ನೀಟಾದಾಗ ಏನನ್ಸುತ್ತೆ ಅಂದರೆ, ಇಲ್ಲ ಒಳ್ಳೊಳ್ಳೆ ಕೆಲಸಗಳು ಮಾಡೋಣ, ಇನ್ನೂ ಒಳ್ಳೆ ಡಿಸೈನ್ಸ್ ಮಾಡೋಣ ಅಂತ ನನಗೆ ಚೆನ್ನಾಗಿ ಮೂಡ್ ಬರುತ್ತೆ. ಸೊ ಎಲ್ಲರಿಗೂ ಅಷ್ಟೇ, ಯಾರಿಗಾರು ಮನೆ ಗಲೀಜಾಗಿದ್ದರೆ ಆ ಕೆಲಸಕ್ಕೆ ಮೂಡೇ ಹೋಗಲ್ಲ ನಮಗೆ, ಬೇರೆ ಕೆಲಸ ಮಾಡಬೇಕಂತಲೇ ಅನ್ಸಲ್ಲ. ಅದಕ್ಕೆ ಮನೇನ ನೀಟ್ ಮಾಡಿದ ತಕ್ಷಣ ಆ ಕೆಲಸದಲ್ಲೂ ಮೂಡ್ ಹೋಗುತ್ತೆ, ಮತ್ತು ಮೈಂಡ್ ಒಂಥರ ಫ್ರೆಶ್ ಆಗಿರುತ್ತೆ. ನಮ್ಮನೆ ಹೊಸ ಮೆಂಬರು ಇಲ್ಲಿದೆ ನೋಡಿ. ಮಿಯಾವ್
ಜೋರಾಗಿ ಬಡ್ಕೋ, ಇನ್ನೊಂದು ಸ್ವಲ್ಪ ಜೋರಾಗಿ ಬಡ್ಕೋ. ಅಯ್ಯೋ, ಸುಮ್ಮನೆ ದಾರ ತಂದಿದ್ದೀನಿ ಕಟ್ಟಾಕಕ್ಕೆ, ಇಲ್ಲಾಂದ್ರೆ ಓಡೋಗ್ಬಿಟ್ರೆ ಏನು ಮಾಡೋದು ಆಮೇಲೆ? ಯಾವ್ದಾದ್ರು ನಾಯಿ ಬಾಯಿಗೆ ಸಿಕ್ಬಿಟ್ರೆ ಕಷ್ಟ ಆಮೇಲೆ. ಪಾಪ ನಾಯಿ ಸಿಗ್ ತಿನ್ಕೊಂಬಿಟ್ರೆ ಅಂತ. ಏನಪ್ಪಾ, ಏನು ಬೇಕು ಹೇಳು? ಹಾಲು ಇಟ್ಟಿದ್ದೀನಲ್ಲ, ಅಲ್ಲಿ ಕುಡಿಬೇಕು ತಾನೆ. ನಡಿ ನಡಿ, ಹಾಲು ಕುಡಿ ನಡಿ. ಓಡೋಕೆ ನೋಡ್ತಾ ಇದೆಯಾ? ನಾನು ಬಿಡಲ್ಲ ಬಿಡಲ್ಲ.
ಇಷ್ಟು ಹೊತ್ತು ಪಾತ್ರೆ ತೊಳೆದು ಹಾಕಿದ್ದೀನಿ. ಬಟರ್ ಫ್ರೂಟು ನಿನ್ನೆ ಎರಡು ಹಣ್ಣಾಗ್ಬಿಟ್ಟಿತ್ತು, ಇದಾಗಲೇ ಹೋಗ್ತಾ ಇದೆ ಹಣ್ಣಾಗಿ. ಅದಕ್ಕೆ ನಿನ್ನೆ ಜ್ಯೂಸ್ ಮಾಡ್ಕೊಂಡು ಒಂದೇ ಸಮ ಕುಡಿದ್ಬಿಟ್ಟೆ, ವೇಸ್ಟ್ ಆಗುತ್ತಲ್ಲ ಇಲ್ಲಾಂದರೆ. ಅದಕ್ಕೆ ಇವತ್ತು ಇದು ಹಣ್ಣಾಗ್ಬಿಟ್ಟೈತೆ. ಸೊ ಇವತ್ತು ಜ್ಯೂಸ್ ಮಾಡ್ಕೊಂಡು ಕುಡಿದ್ಬಿಡ್ತೀನಿ, ಮತ್ತು ವೇಸ್ಟ್ ಆಗೋದು ಬೇಡ. ಬಟರ್ ಫ್ರೂಟು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಸೊ ಅದಕ್ಕೆ ತಗೊಂಡು ಬಂದಿದ್ದೆ. ತುಂಬ ಅಂದರೆ ಒನ್ ಇಯರ್ ಬ್ಯಾಕು ನಾನು ಇದನ್ನು ಫಸ್ಟ್ ಟೈಮ್ ಲೈಫಲ್ಲಿ ಜ್ಯೂಸ್ ಕುಡ್ದಿದ್ದು. ಅದೊಂಥರ ಇರುತ್ತೆ, ಫುಲ್ ಗಟ್ಟಿ ಗಟ್ಟಿ ಅದು ಜ್ಯೂಸ್ ಮಾಡಿದಾಗ, ಅದಕ್ಕೆ ಇಷ್ಟ ಆಗ್ತಾಯಿರಲಿಲ್ಲ. ನಾನು ಫಸ್ಟ್ ಟೈಮ್ ಕುಡ್ದಿದ್ದು ಒಂದು ವರ್ಷದ ಹಿಂದೆ. ಸೊ ಅವಾಗಿಂದ ಸ್ವಲ್ಪ ಅಭ್ಯಾಸ ಮಾಡ್ಕೊಂಡಿದ್ದೀನಿ. ನೋಡಿ, ಇಲ್ಲಿವರೆಗೂ ಇಂಥ ಫ್ರೂಟ್ ಅಂದರೆ ಏನು ಅಂತಲೇ ನಮ್ಗೆ ಗೊತ್ತಿರಲಿಲ್ಲ. ಇವಾಗ ಇವಾಗ ಹೊಸ್ದಾಗಿ ಎಲ್ಲ ಫ್ರೂಟ್ಗಳನ್ನ ನೋಡ್ತಾ ಇದ್ದೀನಿ. ಮಾರ್ಕೆಟಲ್ಲೂ ಹೊಸ ಹೊಸ ಫ್ರೂಟ್ಗಳೆಲ್ಲ ಟೇಸ್ಟ್ ಮಾಡ್ತೀನಿ ಹೋದಾಗ. ಯಾಕಂದರೆ ಲೈಫಲ್ಲಿ ಏನೇನೋ ತಿನ್ನಬೇಕು ತಿನ್ನಬೇಕು ಅಂತ ಅಂದ್ಕೊಂಡ್ರು ಕೆಲವೊಂದು ಸಾರಿ ತಿನ್ನೋಕ್ಕಾಗಿರಲ್ಲ. ಸೊ ನಾವು ಒಳ್ಳೇದನ್ನು ತಿನ್ನಬೇಕು ಅಂದರೆ ಎಲ್ಲಿಗೆ ಬೇಕಾದ್ರೂ ಹೋಗಿ ತಿನ್ಬೋದು. ಸೊ ನಾವು ಏನೋ ಗೋಬಿ ಮಂಚೂರಿ, ಪಾನಿಪುರಿ, ಮಸಾಲ ಪುರಿ ಈ ಥರ ತಿನ್ನೋದಕ್ಕಿಂತ ಅದು ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತ ಗೊತ್ತು ಗೊತ್ತಿದ್ದು ತಿಂತೀವಿ ನಾವು. ಬಟ್ ಆರೋಗ್ಯಕ್ಕೆ ಒಳ್ಳೇದಾಗಿರೋ ಅಂಥದ್ದನ್ನ ಸ್ವಲ್ಪ ಒಂದು ಹತ್ತು ರೂಪಾಯಿ ಜಾಸ್ತಿ ಆದರೂ ಪರವಾಗಿಲ್ಲ, ಒಳ್ಳೇದಿರೋ ಅಂಥದ್ದನ್ನ ತಗೊಂಡು ತಿನ್ನಬೇಕು. ಸೊ ನಮ್ಗೆ ಹಣ್ಣುಗಳು ಟೇಸ್ಟ್ ಮಾಡೋದು ಅಂದರೆ ತುಂಬ ಇಷ್ಟ. ಆಮೇಲೆ ಊದ್ ಮಾರ್ಕೆಟ್ ಒಳಗಡೆ ಹೋಗ್ಬೇಕು ಅಂದರೆ ತುಂಬ ಇಷ್ಟ ಇರ್ತಾಯಿತ್ತು. ಆ ಸ್ಮೆಲ್ ಇದೆಯಲ್ಲ, ಆ ಸ್ಮೆಲ್ಲು ಒಂದು ಹಳೆ ಕಾಲದ ಒಂದು ಇದನ್ನು, ಹಳೆ ಕಾಲದಲ್ಲಿ ಏನಾದರೂ ಒಂದು ನೆನ್ಸ್ಕೊಂತೀವಲ್ವ, ಹಬ್ಬ ವಾರಗಳು ಬಂದರೆ ಆ ಹೂವು ಕಟ್ಟೋ ಸ್ಮೆಲ್ ಬಂದಿದ ತಕ್ಷಣ ನಮ್ಗೆ ಅದೇ ನೆನಪಾಗ್ಬಿಡುತ್ತೆ. ಸೊ ನಾವು ಹಳೆ ಕಾಲಕ್ಕೆ ಹೋದಂಗಂತ ಅನಿಸ್ಬಿಡುತ್ತೆ, ನಮ್ಮಮ್ಮ ಇದ್ದಂಥ ಕಾಲ. ಸೊ ನಮ್ಮ ಅಜ್ಜಿ ಈ ಥರ ಒಂದು ಕಾಲಕ್ಕೆ ಹೋಗ್ಬಿಡ್ತೀವಿ ನಾವು ಹಳೆ ಕಾಲಕ್ಕೆ. ಸೊ ಮಾರ್ಕೆಟ್ಗೆ ಹೋದಾಗ ನಂಗೆ ಆ ಥರ ಫೀಲ್ ಆಗ್ತಾಯಿತ್ತು. ನೋಡಿ, ನಾನು ಇಷ್ಟು ವರ್ಷ ಆದ್ರೂ ಮಾರ್ಕೆಟ್ಗೆ ಫಸ್ಟ್ ಟೈಮ್ ಹೋಗಿದ್ದೆ ಯಾವತ್ತು ಗೊತ್ತಾ? ನಮ್ಮನ್ನ ವಯಸ್ಸಿಗೆ ಬರೋ ಹೊತ್ತಿಗೆ ಅಂದರೆ ಒಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷ ಆದರೂ ನಮಗೆ ಮಾರ್ಕೆಟ್ ತೋರಿಸಿರ್ಲಿಲ್ಲ. ಹಳ್ಳಿಲಿ ಹುಟ್ಟು ಬೆಳೆದಿರೋದ್ರೆ ಇದೇ ಕತೆ ಆಗೋದು. ಆಮೇಲೆ ನಾನು ಒಂದು ಇಪ್ಪತ್ನಾಲ್ಕು ವರ್ಷ ಆದಮೇಲೆ ಮದುವೆ ಆಯಿತು. ಸೊ ಆ ಟೈಮಲ್ಲಿ ಕೆಲವೊಂದು ಕಡೆ ನಾನೇ ಒಬ್ಬಳೇ ಹೋಗೋಕೆ ಸ್ಟಾರ್ಟ್ ಮಾಡಿದೆ. ಆವಾಗ ಒಂದು ಸರಿ ನಾನು ವರಮಹಾಲಕ್ಷ್ಮಿ ಹಬ್ಬ ಫಸ್ಟ್ ಟೈಮ್ ಮಾಡಬೇಕು ಅಂತೇಳಿ ಊದ್ ಮಾರ್ಕೆಟ್ ಕಾಲಿಟ್ಟಿದ್ದು ಫಸ್ಟ್ ಟೈಮು. ನನಗೆ ಟ್ವೆಂಟಿ ಸಿಕ್ಸ್ ಏಜ್ ಅವಾಗ. ಅವಾಗ ಅಷ್ಟೇ ನಾನು ಮಾರ್ಕೆಟ್ ಕಾಲಿದ್ದು, ಆ ಕಾಲಿಟ್ಟಿದ್ದು. ಅಲ್ಲಿವರೆಗೂ ನಮ್ಮ ಅಪ್ಪ ಅಮ್ಮ ಮಾರ್ಕೆಟ್ ಅಂದ್ರೇನು, ಎಲ್ಲಿದೆ, ಏನಾಗಿದೆ ಏನು ಗೊತ್ತಿಲ್ಲ. ಇವತ್ತು ನೋಡಿ, ಕಾಲು ಇಲ್ದೋಳು ಎಲ್ಲ ಕಡೆ ಸುತ್ತಂಗಾಗಿದ್ದೀನಿ. ಕಾಲಿದ್ದಾಗ ಸುತ್ತಕ್ಕಾಗಿಲ್ಲ. ಕಾಲು ಇದ್ದಾಗ ಸುತ್ತಕ್ಕೆ ಆಪ್ಷನ್ ಕೊಟ್ಟಿರಲಿಲ್ಲ ಯಾರು, ಇಟ್ಕೊಂಡ್ಬಿಟ್ಟಿದ್ರು ನನ್ನನ್ನು.
ಇವಾಗ ನೋಡಿ ಕಾಲು ಇಲ್ವಲ್ಲ, ಫ್ರೀಯಾಗಿ ಬಿಟ್ಬಿಟ್ಟಿದ್ದಾರೆ. ಆಪ್ಷನ್ ಇದೆ ಎಲ್ಲಿ ಬೇಕಾದರೂ ಹೋಗೋದಕ್ಕೆ, ಆದರೆ ಏನು ಮಾಡೋದು, ನಡಿಯೋಕ್ಕಾಗಲ್ಲ. ಫಸ್ಟ್ ಫ್ಲೋರ್ ಇತ್ತು ಅಂದರೆ ಎಲ್ಲೂ ಹೋಗೋದಕ್ಕಾಗಲ್ಲ. ಎಲ್ಲ ಕಡೆ ವೀಲ್ ಚೇರ್ ಹೋಗುತ್ತಾ ಅಂತ ಮೈಂಡಲ್ಲಿ ಇಟ್ಕೊಂಡು ಹೋಗ್ಬೇಕು ನಾನು ಅಷ್ಟೇ. ಬಟ್ ಊದ್ ಮಾರ್ಕೆಟ್ಗೆ ವೀಲ್ ಚೇರ್ ಹೋಗಲ್ಲ. ಸೊ ತುಂಬ ಬೇಜಾರಾಯಿತು ಅಲ್ಲಿ ಹೋದಾಗ. ನನಗೆ ಫಸ್ಟ್ ನೆನಪಾಗೋದು ಊದ್ ಮಾರ್ಕೆಟಲ್ಲಿ ಆ ಸ್ಮೆಲ್ಲು, ಮಲ್ಲಿಗೆ ಹೂವು ಮಳ್ಳೆ ಹೂವು ಸ್ಮೆಲ್ ಬರುತ್ತಲ್ಲ, ಆ ಸ್ಮೆಲ್ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ನಂಗೆ ತುಂಬ ಇಷ್ಟ. ಎಲ್ಲರೂ ಹೂವು ಸಿಕ್ಕಿದ್ರೆ ನಾನು ಸಡನ್ನಾಗಿ ಅಲ್ಲಿ ನಿಂತ್ಕೊಬಿಡ್ತೀನಿ, ಒಂದು ಐದು ನಿಮಿಷ ನಿಂತ್ಕೊಂಡು ಆ ಸ್ಮೆಲ್ಲಿಂದ ಒಂಥರ ಮೈಂಡ್ ಫ್ರೆಶ್ ಆಗುತ್ತೆ. ಬಟ್ ಮಾರ್ಕೆಟ್ಗೆ ಹೋದಾಗ ತುಂಬ ಬೇಜಾರಾಗೋ ವಿಷಯ ಅಂದರೆ ಊದ್ ಮಾರ್ಕೆಟ್ ಒಳಗಡೆ ನಾನು ಹೋಗೋಕ್ಕಾಗ್ತಿಲ್ಲ ಅಂತ ನಿಜ ಸಖತ್ ಬೇಜಾರಾಗುತ್ತೆ ಅದು. ನಾನು ಹೋದಾಗೆಲ್ಲ ಎಲ್ಲ ಹೂವನ್ನು ವಿಸಿಟ್ ಮಾಡ್ಕೊಬರ್ತಿದ್ದೆ ಗೊತ್ತಾ, ತುಂಬ ಇಷ್ಟ ಆಗ್ತಾಯಿತ್ತು ಊದ್ ಮಾರ್ಕೆಟ್ ಒಳಗಡೆ ಹೋಗೋದಕ್ಕೆ. ವೆರೈಟಿ ಹೂವು ನೋಡಿದ್ದು ಅವಾಗ. ಆಮೇಲೆ ಫ್ರೂಟು ಅಷ್ಟೇ, ಈ ಫ್ರೂಟ್ ಮಾರ್ಕೆಟ್ ಹೊರಗಡೆನೇ ಇದೆ, ಬಟ್ ಅದರಲ್ಲೂ ಸ್ವಲ್ಪ ಹೋಗೋದಕ್ಕಾಗಲ್ಲ. ಒಂದ್ಸಾರಿ ಹಿಂಗೆ ವೀಲ್ಚೇರ್ ಹೋಗ್ಬಿಟ್ರೆ ಮತ್ತೆ ಗಾಡಿ ವಾಪಸ್ ಬರೋಕ್ಕಾಗಲ್ಲ. ಸೊ ನಂಗೆ ಏನೇನು ಸಿಗುತ್ತೋ ಅದನ್ನು ತಗೊಂಡು ಬಂದ್ಬಿಡ್ತೀನಿ. ಬಟ್ ಏನು ಅಂದರೆ ಇಷ್ಟಾದರೂ ದೇವ್ರ ಆಪ್ಷನ್ ಕೊಟ್ಟಿದ್ದಾನೆ, ಈ ಗಾಡಿ ಕೊಟ್ಟಿರೋದ್ರಿಂದ ಈ ಆಪ್ಷನ್ ಮತ್ತೆ ಸಿಕ್ಕಿದೆ ನನ್ನ ಲೈಫಲ್ಲಿ ಸ್ವಲ್ಪನಾದರೂ. ನಾನು ಪೂರ್ತಿಯಾಗಿ ಒಂದು ಭಾಗ ನಾನು ಏನೂ ತರೋಕ್ಕಾಗದೇ ಇದ್ರು ಕಾಲು ಭಾಗ ನನಗಿಷ್ಟ ಆಗಿರೋವಂಥದ್ದು ನಾನು ರೋಡಲ್ಲಿ ತರೋಷ್ಟು ಕೆಪಾಸಿಟಿ ದೇವ್ರು ನಂಗೆ ಕೊಟ್ಟಿದ್ದಾನೆ. ಸೊ ಅದಕ್ಕೊಂದು ತುಂಬಾ ಖುಷಿ ಇದೆ. ಸೊ ಲೈಫ್ ಲೀಡ್ ಮಾಡೋದಕ್ಕೆ ಏನು ಗೊತ್ತಾ, ಒಂದು ಧೈರ್ಯ ಬೇಕು. ಸಪೋರ್ಟರ್ ಇಲ್ಲ ಅಂದ್ರೆ ಪರವಾಗಿಲ್ಲ, ಧೈರ್ಯ ಬೇಕು. ನಮ್ಮೊಳಗೆ ನಾವು ಧೈರ್ಯ ಮಾಡ್ಕೊಂಡ್ರೆ ನಿಜವಾಗ್ಲೂ ಬದುಕ್ಬೋದು. ಯಾರಿಗೇನೋ ನಾವೇನೋ ಇದು ಮಾಡ್ತೀವಲ್ಲ, ತುಂಬ ಭಾರವಾಗಿ ಬದುಕಕ್ಕೆ ಹೋಗ್ಬೇಡಿ. ಕೆಲವೊಂದು ಸಾರಿ ಹೇಳ್ತೀನಿ, ಕೆಲವೊಂದು ಸಾರಿ ನನಗೆ ಫೀಲ್ ಆಗಿಬಿಡುತ್ತೆ ಲೈಫ್ ಏನು ಹಿಂಗಾಗ್ಬಿಡ್ತು ಅಂತ. ಸೊ ಪರವಾಗಿಲ್ಲ, ಇರೋಷ್ಟು ದಿನ ಏನೋ ಒಂದು ಲೈಫ್ ಲೀಡ್ ಮಾಡಿಬಿಟ್ಟು ದೇವರೆಲ್ಲರಿಗೂ ಒಂದೊಂದು ಕಾಲ ಅಂತ ಇಟ್ಟಿರ್ತಾನೆ, ಆ ಟೈಮ್ ಬರಬೇಕು. ಕೆಲವೊಬ್ರು ಕೇಳ್ತಾರೆ, ನೀನು ಹೆಂಗೆ ಟೈಮ್ ಸ್ಪೆಂಡ್ ಮಾಡ್ತೀಯ, ಒಬ್ಬಳೇ ಇರ್ತೀಯಾ, ಮತ್ತು ನಿನಗೆ ಮೂಡು ಮೂಡ್ ಸ್ವಿಂಗ್ ಆಗಲ್ವಾ, ಮತ್ತು ನಿನಗೆ ಮೂಡ್ ಚೇಂಜ್ ಆಗಿ ಏನಾದರೂ ಡಿಪ್ರೆಷನ್ ಲೆವೆಲ್ಗೆ ಹೋಗಲ್ವಾ ನೀನು ಅಂತ ಕೇಳ್ತಾರೆ. ಅವ್ರಿಗೆ ಏನು ಗೊತ್ತು, ನನಗೆ ನಿಜವಾಗ್ಲೂ ಮಾಡೋಕ್ಕೆ ಹೋದ ಕೆಲಸ ಮುಗಿಯೋದ ಕತೆ ಆಗ್ಬಿಟ್ಟೈತೆ, ಅಷ್ಟು ಕೆಲಸಗಳು ಬಿದ್ದಿದ್ದಾವೆ. ಫಸ್ಟ್ ಎಲ್ಲ ಬೆಡ್ ಮೇಲೆ ಇರುವಾಗ ಯೋಚನೆ ಮಾಡ್ತಿದ್ದೆ, ನಿಜವಾಗ್ಲೂ ನಾನು ನೆಕ್ಸ್ಟ್ ಬದುಕ್ತೀನಾ, ಹಿಂದೆ ಎಲ್ಲ ಗಾಯ ಆಗ್ಬಿಟ್ಟಿತ್ತಲ್ವ ಕೈ ಆಪ್ರೇಷನ್ ಆದಾಗ, ನೆಕ್ಸ್ಟ್ ಹೆಂಗೆ ಬದುಕ್ತೀನಿ ಇಲ್ವಾ ಅಂತ ನನಗೆ ಡೌಟ್ ಇತ್ತು. ಇಲ್ಲ ಬಿಡು, ಈ ಗಾಯಗಳು ಜಾಸ್ತಿ ಆಗ್ಬಿಟ್ಟು ಸತ್ತೋಗ್ತೀನಿ ಅಂತ. ಯಾಕಂದರೆ ಸ್ಪೈನ್ ಇಂಜುರಿ ಆಗಿರೋ ಎಷ್ಟೋ ಜನ ಗಾಯಗಳಾಗಿ ಗಾಯಗಳಿಂದನೇ ಸತ್ತೋಗಿದ್ದಾರೆ. ಅವನ್ನೆಲ್ಲ ಕಣ್ಮುಂದೆ ನೋಡಿದ್ದೀನಿ ನಾನು. ಆ ನೋಡಿದಾಗ ಭಯ ಆಗ್ಬಿಡ್ತಾಯಿತ್ತು ನನಗೆ, ಇಲ್ಲ ನಾನು ಇದೇ ಗಾಯದಲ್ಲಿ ಸತ್ತೋಗ್ತೀನೇನೋ ಅಂತ ನಿಜ ಫೀಲ್ ಆಗ್ತಾಯಿತ್ತು. ಬಟ್ ಅವಾಗ ಧೈರ್ಯ ತಗೊಂಡು ಏನೋ ಒಂದು ಆಯ್ತು ಅವತ್ತು. ಬಟ್ ಇವತ್ತು ನನ್ನ ಕೈಯಲ್ಲಿ ನಾನು ಕೆಲಸ ಮಾಡ್ಕೊಳಂಗಾಗಿದ್ದೀನಿ. ಇವಾಗ ರೈಟ್ ಸೈಡ್ ಕೈಯಲ್ಲಿ ಕ್ಯಾಮ್ರಾ ಹಿಡ್ದಿದ್ದೀನಿ. ಸ್ವಲ್ಪ ಹೊತ್ತು ಐದು ನಿಮಿಷ ಇಳ್ಸೋಕೆ ಆಗಿದ್ ಆಗೋದೇ ಇಲ್ಲ ನನಗೆ, ಯಾಕಂದರೆ ಅಷ್ಟು ಪೇನ್ ಆಗ್ತಿರುತ್ತೆ. ಯಾಕಂದರೆ ಈ ಕಡೆನೇ ನನಗೆ ಆಪ್ರೇಷನ್ ಆಗಿರುತ್ತಲ್ವಾ. ಸೊ ಬಟ್ ಇಷ್ಟು ಒಂದು ಎಂಟು ಒಂಬತ್ತು ತಿಂಗಳಿಗೆ ಇಷ್ಟು ನನ್ನ ಜೀವನನ ತಗೊಂಡು ಹೋಗ್ತಿದ್ದೀನಿ ಅಂದರೆ ನನಗೆ ಖುಷಿ ಇದೆ. ಅಷ್ಟು ಟೈಮ್ ಆಗಲಿ ಇದಾಗಲಿ ಯಾವುದನ್ನು ವೇಸ್ಟ್ ಮಾಡ್ತಾಯಿಲ್ಲ. ಆಮೇಲೆ ನನಗೆ ಲೈಫ್ ಹಿಂಗಾಗಿದೆ ಅಂತ ನಂಗೆ ಯೋಚನೆ ಮಾಡೋಷ್ಟು ಪುರ್ಸೊತ್ತಿಲ್ಲ. ನಂಗೆ ಅವ್ರಂದ್ರು ಇವ್ರಂದ್ರು ಅಂತ ಅವ್ರ ಹತ್ರ ಬೈಕೊಂಡು ಕೂತ್ಕೊಂಡು ಅವ್ರಿಗೆಲ್ಲ ಕಾಲ್ ಮಾಡಿಬಿಟ್ಟು ನೀವು ಯಾಕೆ ನನ್ನ ಹತ್ರ ಮಾತಾಡ್ತಿಲ್ಲ, ನೀವು ಯಾಕೆ ನಂಗೆ ಸಹಾಯ ಮಾಡ್ತಿಲ್ಲ ಅಂತ ಕೇಳೋಷ್ಟು ಟೈಮ್ ಕೂಡ ಇಲ್ಲ. ನನ್ನ ಕೆಲಸ ನಡೀತಿದೆ, ದೇವ್ರು ನನ್ನ ಕೈ ಗಟ್ಟಿ ಇಟ್ಟಿದ್ದಾನೆ, ಸಾಕು.
ಕೈ ಗಟ್ಟಿ ಇಲ್ದಿರೋ ನೋಡ್ಕೊಳ್ಳೋಣ, ಮುಂದೆ ಏನಾದರೂ ಒಂದು ಹಾಗೆ ಆಗುತ್ತೆ. ಸೊ ನೋಡಿ, ಜಾಸ್ತಿ ಹೊತ್ತು ಹಿಡಿಯೋಕ್ಕಾಗಲ್ಲ, ತುಂಬ ಪೇನ್ ಆಗುತ್ತೆ. ಅದಕ್ಕೆ ನನ್ನ ಕ್ಯಾಮ್ರಾ ರೈಟ್ ಸೈಡಲ್ಲಿ ತುಂಬ ಹಿಡಿಯಲ್ಲ ನಾನು. ಸೊ ನನಗೆ ನಿಜ ಟೈಮ್ ಪಾಸ್ ಮಾಡೋಕ್ಕಲ್ಲ, ನನಗೆ ದಿನದಲ್ಲಿ ಇರೋ ಟೈಮ್ ಸಾಕಾಗ್ತಿಲ್ಲ. ಹನ್ನೆರಡು ಗಂಟೆವರೆಗೂ ಕೆಲಸ ನೀವು ನೋಡಿದ್ದೀರ ಆಲ್ರೆಡಿ ನನ್ನ ವೀಡಿಯೋಸಲ್ಲಿ. ಹನ್ನೆರಡು ಗಂಟೆವರೆಗೂ ನನ್ನ ಕೆಲಸ ಮುಗಿಯಲ್ಲ. ಮಣ್ಣಿನ ಕೆಲಸ ಅಷ್ಟು ನನಗೆ ತಾಳ್ಮೆ, ಸಹನೆ ಎಲ್ಲನೂ ಕಲಿಸ್ಬಿಟ್ಟಿದೆ ನನಗೆ. ಸೊ ಆ ಮಣ್ಣಿಂದ ನಾನು ಇವತ್ತು ನನ್ನ ಲೈಫ್ನ ಚೇಂಜ್ ಮಾಡ್ಕೊಂಡಿದ್ದೀನಿ ಹೊರತು ನನ್ನ ನಾನು ಚೇಂಜ್ ಮಾಡ್ಕೊಳಕ್ಕೆ ಆಗ್ತಾ ಇರಲಿಲ್ಲ. ನನ್ನ ಲೈಫಲ್ಲಿ ಒಂದು ಮಾಡಿದ ಒಂದು ಒಳ್ಳೆ ಕೆಲಸ ಆ ಮಣ್ಣಿಂದ ಕಲ್ತಿದ್ದೀನಿ. ಆ ಮಣ್ಣಿನ ಆಭರಣಗಳು ಮಾಡ್ತಾ ಮಾಡ್ತಾ ನನ್ನ ಲೈಫ್ನ ನಾನು ಚೇಂಜ್ ಮಾಡ್ಕೊಬಿಟ್ಟಿದ್ದೀನಿ. ಸೊ ತುಂಬ ಲೈಫ್ ಚೆನ್ನಾಗಿದೆ ನಿಜವಾಗ್ಲೂ. ಹಿಂಗಿದ್ರೂ ನಾನು ಕೆಲಸ ಮಾಡ್ಕೊಂಡು ಎಷ್ಟು ಬ್ಯುಸಿಯಾಗಿದ್ದೀನಿ, ಒಬ್ರ ಬಗ್ಗೆ ಯೋಚನೆ ಮಾಡೋಷ್ಟು ನಂಗೆ ಪುರ್ಸೋತಿಲ್ಲ, ಒಬ್ರ ಜೊತೆ ಮಾತಾಡೋಷ್ಟು ಪುರ್ಸೋತಿಲ್ಲ, ಅಷ್ಟು ಟೈಮ್ ವೇಸ್ಟ್ ಮಾಡ್ಕೊಂಡು ಬದುಕೋಷ್ಟು ಪುರ್ಸೋತಿಲ್ಲ. ಸೊ ತುಂಬ ಲೈಫ್ ಚೆನ್ನಾಗಿದೆ. ಸೊ ಇದೇ ಥರ ಲೈಫ್ ಮುಂದೆ ತಗೊಂಡೋಗ್ಬೇಕು. ಮತ್ತು ನಾನು ಟೆರಕೋಟದಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಬೆಳಿಬೇಕು, ನಾನು ಒಂದು ಹತ್ತು ಜನಕ್ಕೆ ಕೆಲಸ ಕೊಡೋಂಗಾಗಬೇಕು. ಅದೊಂದು ನನ್ನ ಮೇನ್ ಗುರಿ ಇರೋದು. ಹತ್ತು ಜನಕ್ಕೆ ಕಲಿಸಿ ನಾನೇ ಒಬ್ರಿಗೆ ಸ್ಯಾಲ್ರಿ ಕೊಡೋಂಗಾಗಬೇಕು. ಸೊ ಆ ಗುರಿ ಮುಟ್ಟೆ ಮುಟ್ತೀನಿ ಅಂತ ನಾನು ಇವತ್ತು ಹೇಳ್ತಾ ಇದ್ದೀನಿ. ಸೊ ನನ್ನ ಗುರಿನ ಯಾವತ್ತೂ ನಾನು ನಿಲ್ಲಿಸಲ್ಲ. ದೇವ್ರು ನನ್ನ ಮಣ್ಣಿಂದ ಕೈ ಹಿಡ್ದಿದ್ದಾನೆ, ಮಣ್ಣು ನನ್ನ ಕೈ ಹಿಡ್ದಿದೆ. ನಾನು ಕೈ ಕೈಯಲ್ಲಿ ಮಣ್ಣು ಮುಟ್ಟಿದ್ದಕ್ಕೆ ಮಣ್ಣು ನನ್ನ ಕೈ ಹಿಡ್ಕೊಬಿಟ್ಟಿದೆ. ಸೊ ಲೈಫ್ ಲಾಂಗಲ್ಲಿ ನಾನು ಯಾವತ್ತೂ ಅದನ್ನು ಬಿಡಲ್ಲ.